ಎಲ್ರಿಗೂ ನಮಸ್ಕಾರ. Gelathi ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಭೀಮನ ಅಮಾವಾಸ್ಯೆ ಆಚರಣೆ ಬಗ್ಗೆ ಮಾಹಿತಿಯನ್ನ ತಿಳ್ಕೊಂಡಿದ್ದೀರಾ. ಅದೇ ದಿನ ಪೂಜೆ ನಂತರ ಗಂಡನ ಪಾದ ಪೂಜೆಯನ್ನು ತುಂಬ ಜನ ಹೆಣ್ಮಕ್ಳು ಮಾಡ್ತಾರೆ. ಹಾಗಾಗಿ ಗಂಡನ ಪಾದ ಪೂಜೆಯನ್ನು ಯಾವ ರೀತಿ ಮಾಡಬೇಕು, ಕೆಲವೊಂದು ವಸ್ತುಗಳನ್ನು ಈ ಪೂಜೆಯಲ್ಲಿ ಉಪಯೋಗಿಸಬಾರ್ದು, ಯಾವ ರೀತಿ ಯಾವ ಸಮಯದಲ್ಲಿ ಪಾದ ಪೂಜೆಯನ್ನು ಮಾಡಬೇಕು ಅನ್ನುವಂಥ ಸಂಪೂರ್ಣ ಮಾಹಿತಿಯನ್ನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ. ವೈವಾಹಿಕ ಜೀವನ ಚೆನ್ನಾಗಿರ್ಬೇಕು ಅಂದ್ರೆ ಶಿವ ಪಾರ್ವತಿಯರ ಆಶೀರ್ವಾದ ಬೇಕೇ ಬೇಕು. ಆ ಕಾರಣದಿಂದನೇ ಮದುವೆ ಸಮಯದಲ್ಲಿ ಹೆಣ್ಣು ಮಕ್ಕಳಿಗೆ ಗೌರಿ ಪೂಜೆಯನ್ನ ಮಾಡಿಸುವಂಥದ್ದು, ಮದುವೆ ಆಗಿರುವಂಥ ಹೆಣ್ಣು ಮಕ್ಕಳು ಮನೆಯಲ್ಲಿ ಮಂಗಳಗೌರಿ ವ್ರತವನ್ನ ಮಾಡುವಂಥದ್ದು. ಪಾರ್ವತೀ ದೇವಿಯಷ್ಟು ಗಂಡನನ್ನ ಪ್ರೀತಿಸೋರು ಯಾರು ಇಲ್ಲ ಅಂತ ಹೇಳ್ತಾರೆ. ಜನ್ಮ ಜನ್ಮಾಂತರಗಳಿಂದ ಶಿವನನ್ನೇ ಅಂದ್ರೆ ಆ ಗಂಡನ ಮುಖ ನೋಡ್ದೇನೆ ಇಂಥವನೇ ನನ್ನ ಗಂಡ ಆಗ್ಬೇಕು ಅಂತ ಹೇಳಿ ವರ್ಷಾನುಗಟ್ಲೆ ಸಾವಿರಾರು ವರ್ಷಾನುಗಟ್ಲೆ ತಪಸ್ಸನ್ನ ಮಾಡಿ ಶಿವನನ್ನೇ ಪತಿಯಾಗಿ ಪಡೆದಂಥ ಸತಿಯ ಕತೆ ಎಲ್ರಿಗೂ ಕೂಡ ಗೊತ್ತೇ ಇರುತ್ತೆ. ಆ ಕಾರಣದಿಂದನೇ ಪಾರ್ವತಿಯಷ್ಟು ಯಾರು ಕೂಡ ಗಂಡನನ್ನ ಪ್ರೀತಿಸೋಕೆ ಸಾಧ್ಯ ಇಲ್ಲ ಅಂತ ಹೇಳ್ತಾರೆ. ಹೊಸದಾಗಿ ಮದುವೆ ಆಗಿರುವಂಥ ಹೆಣ್ಣು ಮಕ್ಕಳನ್ನ ಆಷಾಢ ಮಾಸದಲ್ಲಿ ತಾಯಿ ಮನೆಗೆ ಕರ್ಕೊಂಡು ಬರ್ತಾರೆ. ಭೀಮನ ಅಮಾವಾಸ್ಯೆ ಪೂಜೆ ಎಲ್ಲ ಮಾಡಿ ಆದ ನಂತರ ಶ್ರಾವಣ ಮಾಸದಲ್ಲಿ ಮತ್ತೆ ತನ್ನ ಗಂಡನ ಮನೆಗೆ ಕಳಿಸ್ಕೊಡ್ತಾರೆ. ನಮ್ಮ ಸಂಪ್ರದಾಯ ಎಷ್ಟು ಚೆನ್ನಾಗಿದೆ ನೋಡಿ ಅಲ್ವಾ? ಭೀಮನ ಅಮಾವಾಸ್ಯೆ ದಿನ ಶಿವ ಪಾರ್ವತಿಯರ ಒಂದು ಪೂಜೆನ ಮಾಡಿ ವ್ರತನ ಮಾಡಿ ಅವರ ಆಶೀರ್ವಾದದಿಂದ ಮತ್ತೆ ಆ ಒಂದು ಹೆಣ್ಣು ಮಗು ಗಂಡನ ಮನೆಗೆ ಹೋದಾಗ ಅಲ್ಲಿ ಅವರ ಒಂದು ಸುಖ ದಾಂಪತ್ಯ ಚೆನ್ನಾಗಿರ್ಬೇಕು, ಶಿವ ಪಾರ್ವತಿಯರ ಆಶೀರ್ವಾದದ ಜೊತೆಗೆ ಅವರ ವೈವಾಹಿಕ ಜೀವನ ಚೆನ್ನಾಗಿರ್ಬೇಕು ಅನ್ನೋ ಉದ್ದೇಶದಿಂದ ಕೆಲವೊಂದು ಆಚರಣೆಗಳನ್ನ ತಂದಿದ್ದಾರೆ. ಇದು ನಮ್ಮ ಜೀವನದಲ್ಲಿ ನಮ್ಗೆ ಎಷ್ಟೊಂದು ಉಪಯೋಗ ಆಗ್ತಾ ಇದೆ ಅಲ್ವಾ? ಆದ್ರೆ ತುಂಬಾ ಜನ ಭೀಮನ ಅಮಾವಾಸ್ಯೆ ಅಂದ್ರೆ ಗಂಡನ ಪಾದ ಪೂಜೆ ಮಾಡೋದೇ ವಿಶೇಷ ಅಂತ ತಿಳ್ಕೊಂಡಿರ್ತೀರ. ಅದು ಕೂಡ ತಪ್ಪಲ್ಲ. ಯಾಕೆ ಅಂದ್ರೆ ಮಳೆ, ಗಾಳಿ, ಬಿಸಿಲು ಏನು ಕೂಡ ಲೆಕ್ಕಿಸದೆ ತನ್ನ ಸಂಸಾರವನ್ನ ನಡೆಸೋ ಸಲುವಾಗಿ ಹೆಂಡತಿ ಮಕ್ಕಳನ್ನ ತನ್ನ ಶಕ್ತಿ ಮೀರಿ ಸುಖವಾಗಿ ಇಟ್ಕೋಬೇಕು ಅನ್ನೋ ಉದ್ದೇಶದಿಂದ ಎಷ್ಟು ಕಷ್ಟಪಟ್ಟು ದುಡಿತಾರೆ ಅಂತ ಗಂಡನಿಗೆ ಪ್ರೀತಿಯ ಕೃತಜ್ಞತೆ ಸಲ್ಲಿಸುವಂತ ದಿನ ಅಂತಾನೆ ಹೇಳ್ಬೋದು ಅಲ್ವಾ? ಎಷ್ಟೋ ಜನ ಹೆಣ್ಮಕ್ಳು ಈ ದಿನ ಬಿಟ್ರೆ ಮತ್ತೆ ಬೇರೆ ಇನ್ನು ಯಾವುದೇ ದಿನ ಯಾವುದೇ ಸಂದರ್ಭದಲ್ಲೂ ಕೂಡ ಗಂಡನ ಪಾದಗಳಿಗೆ ನಮಸ್ಕಾರ ಮಾಡಲ್ಲ ಅಂತ ಅನ್ಸುತ್ತೆ. ಆದ್ರೆ ಆ ರೀತಿ ಮಾಡಕ್ ಹೋಗ್ಬೇಡಿ. ನಾವು ಮಾಡೋ ಅಂತ ಯಾವುದೇ ಕೆಲಸ ಆಗಿರ್ಲಿ, ದೇವರ ಒಂದು ಆಶೀರ್ವಾದ, ಹಿರಿಯರ ಆಶೀರ್ವಾದ ಎಷ್ಟು ಮುಖ್ಯನೋ ಅದಕ್ಕೆ ಗಂಡನ ಬೆಂಬಲ ಕೂಡ ಅಷ್ಟೇ ಮುಖ್ಯ ಆಗಿರುತ್ತೆ. ಹಾಗಾಗಿ ಯಾವುದೇ ಕೆಲಸ ಮಾಡ್ಬೇಕಾದ್ರೂ ಅಥವಾ ಹಬ್ಬ ಹರಿದಿನಗಳಲ್ಲೂ ಕೂಡ ದೇವ್ರಿಗೆ ನಮಸ್ಕಾರ ಮಾಡಿ ಆದ್ಮೇಲೆ, ಹಿರಿಯರಿಗೆ ನಮಸ್ಕಾರ ಮಾಡಿ ಆದ್ಮೇಲೆ ಗಂಡನ ಆಶೀರ್ವಾದ ಕೂಡ ತಗೋಬೇಕು. ತುಂಬಾನೇ ಒಳ್ಳೇದು.
ಒಂದು ಗಂಡಿನ ಯಶಸ್ಸಿನ ಹಿಂದೆ ಮತ್ತೆ ಒಂದು ಕುಟುಂಬ ಸಂತೋಷವಾಗಿ ಸಮೃದ್ಧಿಯಾಗಿ ಏಳ್ಗೆಯನ್ನ ಆಗ್ತಾ ಇದೆ, ಒಂದು ಕುಟುಂಬ ತುಂಬಾ ಚೆನ್ನಾಗಿದೆ ಅಂತಂದ್ರೆ ಅಲ್ಲಿ ಹೆಣ್ಣು ಮಕ್ಕಳ ಪಾತ್ರ ತುಂಬಾನೇ ದೊಡ್ಡದಿರುತ್ತೆ. ಅದೇ ರೀತಿ ಮದುವೆ ಆಗಿರುವಂತ ಒಂದು ಹೆಣ್ಣು ಮಗಳು ಅಥವಾ ಮದುವೆ ಆಗದೇ ಇರುವಂತ ಒಂದು ಹೆಣ್ಣು ಮಗಳು ಏನಾದ್ರೂ ಸಾಧನೆ ಮಾಡ್ಬೇಕು ಅಂದ್ರೆ ಮನೆಯಲ್ಲಿ ಇರುವಂತ ಗಂಡಸರ ಬೆಂಬಲ ಕೂಡ ಅಷ್ಟೇ ಬೇಕಾಗತ್ತೆ. ಹಾಗಾಗಿನೇ ಹೇಳಿದ್ದು, ಏನಾದ್ರೂ ನಾವು ಕೆಲಸ ಮಾಡ್ಬೇಕು ಅಂದ್ರೆ ಅದ್ರಲ್ಲಿ ಗಂಡನ ಆಶೀರ್ವಾದ ಕೂಡ ಇರ್ಲೇಬೇಕು. ನಿಮ್ಮ ಈ ಭಕ್ತಿ ಮತ್ತೆ ಪ್ರೀತಿ ಭೀಮನ ಅಮಾವಾಸ್ಯೆಗೆ ಮಾತ್ರ ಮೀಸಲಾಗಿರ್ಬಾರ್ದು, ಯಾವಾಗ್ಲೂ ಇರ್ಬೇಕು. ಈಗ ಪಾದಪೂಜೆ ಬಗ್ಗೆ ಮಾಹಿತಿಯನ್ನ ತಿಳ್ಕೊಳ್ಳೋಣ ಬನ್ನಿ. ಈಗಾಗ್ಲೇ ಭೀಮನ ಅಮಾವಾಸ್ಯೆ ಪೂಜೆ ಹೇಗ್ ಮಾಡ್ಬೇಕು, ಯಾವ ಸಮಯದಲ್ಲಿ ಮಾಡ್ಬೇಕು, ಪ್ರತಿಯೊಂದನ್ನು ಕೂಡ ಸಂಪೂರ್ಣವಾಗಿ ಹಿಂದಿನ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಹೊಸಬ್ರು ಯಾರಾದ್ರೂ ಆ ವಿಡಿಯೋ ನೋಡಿಲ್ಲ ಅಂದ್ರೆ ಲಿಂಕ್ ಅನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರ್ತೀನಿ, ಚೆಕ್ ಮಾಡಿ ಪೂಜಾ ವಿಧಾನವನ್ನ ಸರಿಯಾಗಿ ತಿಳ್ಕೊಳ್ಳಿ. ಅಂದ್ರೆ ತುಂಬಾ ಸರಳವಾದ ವಿಧಾನದಲ್ಲಿ ತಿಳಿಸ್ಕೊಟ್ಟಿದ್ದೀನಿ, ಆ ರೀತಿ ಪೂಜೆನ ಮಾಡ್ಕೊಳ್ಳಿ. ಬೆಳಗ್ಗೆ ಆರು ಗಂಟೆ ಹದಿನೈದು ನಿಮಿಷದಿಂದ ಹನ್ನೆರಡು ಗಂಟೆ ಅಂದ್ರೆ ಮಧ್ಯಾಹ್ನ ಹನ್ನೆರಡು ಗಂಟೆವರೆಗೂ ಕೂಡ ಪೂಜೆ ಮಾಡ್ಬೋದು. ತುಂಬಾನೇ ಒಳ್ಳೆ ಶುಭ ಸಮಯ ಇದೆ. ಹಾಗಾಗಿ ಬೆಳಗ್ಗೆ ನೀವು ಪೂಜೆ ಎಲ್ಲ ಆದ ನಂತರ ಗಂಡನನ್ನ ಪೂರ್ವಾಭಿಮುಖವಾಗಿ ಕೂರಿಸ್ಬೇಕು. ನೀವು ಅಷ್ಟೇ ಉತ್ತರಾಭಿಮುಖವಾಗಿ ಕೂತ್ಕೋಬೇಕು. ಒಂದು ತಟ್ಟೆ ಒಳಗಡೆ ಅವರ ಪಾದಗಳನ್ನ ಇಟ್ಟು ಪಾದಗಳನ್ನ ತೊಳೆದು ಆ ನೀರನ್ನ ಯಾವುದೇ ಕಾರಣಕ್ಕೂ ತುಳಸಿ ಗಿಡಕ್ಕೆ ಹಾಕಬೇಡಿ, ಬೇರೆ ಯಾವುದೇ ಗಿಡಕ್ಕೆ ಹಾಕ್ಬೋದು ಅಥವಾ ಸಿಂಕಲ್ಲಿ ಕೂಡ ಚೆಲ್ಲಬಹುದು. ಆ ನೀರನ್ನ ಸ್ವಲ್ಪ ತಲೆ ಮೇಲೆ ಪ್ರೋಕ್ಷಣೆ ಮಾಡಿಕೊಂಡು ಆ ನೀರನ್ನ ಈ ರೀತಿ ಹೊರಗಡೆ ಚೆಲ್ಲಬೇಕು. ಅದಾದ ನಂತರ ಕಾ ಪಾದಗಳಿಗೆ ಅರಿಶಿಣ, ಕುಂಕುಮ, ಅಕ್ಷತೆಯನ್ನ ಇಟ್ಟು ಅವ್ರ ಹಣೆಗೂ ಕೂಡ ಕುಂಕುಮನ ಹಚ್ಚಿ ಮತ್ತೆ ಅವ್ರಿಗೂ ಕೂಡ ವ್ರತದ ದಾರವನ್ನ ಕಟ್ಟಿ ಪೂಜೆಗೆ ಕೂರಿಸ್ಕೋಬೇಕು. ಯಾವುದೇ ಕಾರಣಕ್ಕೂ ಪಾದ ಪೂಜೆಗಳಿಗೆ ತುಳಸಿ, ಬಿಲ್ವಪತ್ರೆ, ದಾಸವಾಳ ಹೂವು, ತಾವರೆ ಹೂವು ಇಂಥದನ್ನೆಲ್ಲ ಉಪಯೋಗಿಸ್ಬಾರ್ದು. ಮತ್ತೆ ರುದ್ರಾಕ್ಷಿ ಹೂವು ಬರುತ್ತೆ, ಅದನ್ನು ಕೂಡ ಉಪಯೋಗಿಸ್ಬಾರ್ದು. ಇವೆಲ್ಲ ಪೂಜೆಗೆ ತುಂಬ ಶ್ರೇಷ್ಠವಾದಂಥ ಹೂವು. ಹಾಗಾಗಿ ಏನೇ ಗಂಡನ ಮೇಲೆ ಪ್ರೀತಿ ಇದ್ರೂ ಕೂಡ, ಅವರು ನಮ್ಮ ಪಾಲಿಗೆ ದೇವರೇ ಅಂತ ಅಂದ್ರೂ ಕೂಡ ಮನುಷ್ಯರೇ ಅಲ್ವಾ, ಆ ಕಾರಣದಿಂದ ಹೇಳ್ತಾ ಇದ್ದೀನಿ, ಈ ಹೂವುಗಳನ್ನ ಪಾದಪೂಜೆಗಳಿಗೆ ಉಪಯೋಗಿಸ್ಬೇಡಿ. ನಿಮ್ಮ ಗಿಡದಲ್ಲಿ ತುಂಬೆ ಹೂವು ಏನಾದರೂ ಬಿಟ್ಟಿದ್ರೆ ಅದನ್ನು ಕೂಡ ಉಪಯೋಗಿಸ್ಬೋದು. ಮಲ್ಲಿಗೆ ಹೂವು ಈ ಪೂಜೆಗೆ ತುಂಬಾನೇ ಶ್ರೇಷ್ಠ. ಹಾಗಾಗಿ ಮಲ್ಲಿಗೆ ಹೂವನ್ನು ಉಪಯೋಗಿಸಿ. ಅರಿಶಿನ ಕುಂಕುಮನೂ ಅಷ್ಟೇ, ದೇವ್ರ ಮನೇಲಿ ಇಟ್ಟಿರೋದನ್ನ ಯಾವುದನ್ನು ಕೂಡ ಹೊರಗಡೆ ತಂದು ಪಾದಪೂಜೆಗೆ ಉಪಯೋಗಿಸ್ಬೇಡಿ. ಇದನ್ನ ತುಂಬಾನೇ ಗಮನದಲ್ಲಿ ಇಟ್ಕೋಬೇಕು. ಊದುಬತ್ತಿ ಬೆಳಗ್ಬೇಕು, ಕರ್ಪೂರ ಬೆಳಗ್ಬೇಕು, ತುಪ್ಪದ ಆರತಿ ಬೆಳಗ್ಬೇಕು, ಇದೆಲ್ಲ ಕೂಡ ಶಾಸ್ತ್ರದ ಪ್ರಕಾರ ಏನೂ ಇಲ್ಲ. ಆ ದಿನ ಪಾದಗಳನ್ನ ತೊಳೆದು ಅರಿಶಿನ ಕುಂಕುಮನ ಹಚ್ಚಿ ಹೂವನ್ನ ಇಟ್ಟು ಅವ್ರ ಕೈಗೂ ಕೂಡ ವ್ರತದ ದಾರವನ್ನ ಕಟ್ಟಿ ಅವರ ಪಾದಗಳಿಗೆ ನಮಸ್ಕಾರ ಮಾಡ್ಕೋಬೇಕು. ಅವ್ರ ಕೈಯಲ್ಲಿ ಅಕ್ಷತೆಯನ್ನು ಕೊಟ್ಟು ನಮ್ಮ ತಲೆ ಮೇಲೆ ಅಕ್ಷತೆ ಹಾಕಿಸ್ಕೋಬೇಕು. ಇದು ಪಾದ ಪೂಜೆ ಮಾಡುವಂತ ವಿಧಾನ. ಆದ್ರೆ ಸ್ವಲ್ಪ ಪ್ರೀತಿಯಿಂದ ಇನ್ನೂ ಹೆಚ್ಚಿಗೆನೆ ಮಾಡ್ತಾ ಇರ್ತೀವಿ ಅಲ್ವಾ. ಪಾದ ಪೂಜೆಗೆ ಬಳಸುವಂತ ಅರಿಶಿನ, ಕುಂಕುಮ, ಅಕ್ಷತೆ ಯಾವುದನ್ನು ಕೂಡ ದೇವ್ರ ಮನೆಯಿಂದ ತಗೊಂಡ್ ಬರ್ಬಾರ್ದು. ಅಂದ್ರೆ ನಾವು ದೇವ್ರ ಪೂಜೆಗೆ ಏನ್ ಬಳಸ್ತೀವೋ ಅದು ಯಾವುದನ್ನು ಕೂಡ ಮತ್ತೆ ನಾವು ಪಾದ ಪೂಜೆಗೆ ಬಳಸಿ ಮತ್ತೆ ದೇವ್ರ ಮನೆಗೆ ತಗೊಂಡೋಗಿ ಇಡಬಾರ್ದು. ಇದು ತುಂಬಾನೇ ದೊಡ್ಡ ತಪ್ಪಾಗತ್ತೆ. ಇದನ್ನ ಗಮನಿಸ್ಕೊಳ್ಳಿ. ಸಪ್ರೇಟ್ ಆಗಿ ನೀವು ಹೊರಗಡೆ ಏನ್ ಇಟ್ಕೊಂಡಿರ್ತೀರಾ ಅದೇ ಅರಿಶಿನ ಕುಂಕುಮನ ಪಾದಪೂಜೆಗೆ ಉಪಯೋಗಿಸಬಹುದು. ಕರ್ಪೂರದ ಆರತಿ ಕೂಡ ಅಷ್ಟೇನೆ, ದೇವ್ರ ಪೂಜೆಗೆ ನಾವ್ ಏನ್ ಉಪಯೋಗಿಸ್ತೀವಿ ಅದನ್ನ ತಗೊಂಬಂದು ನೀವು ಪೂಜೆ ಮಾಡಕ್ ಹೋಗ್ಬೇಡಿ. ಒಂದ್ ತಟ್ಟೆಲೆ ಕರ್ಪೂರ ಹಚ್ಕೊಂಡ್ಬೇಕಾದ್ರೆ ಪೂಜೆ ಮಾಡ್ಬೋದು. ಅಥವಾ ನೀವೇನಾದ್ರೂ ದೇವ್ರ ಮನೆಯಲ್ಲಿ ಉಪಯೋಗಿಸಿರೋಂಥ ಕರ್ಪೂರದ ಆರತಿ ತಗೊಂಡ್ ಬಂದು ಪೂಜೆ ಮಾಡಿದ್ದೀರಾ ಅಂದ್ರೆ ಮತ್ತೆ ಅದನ್ನ ತೊಳೆದು ಆ ನಂತರ ದೇವ್ರ ಮನೆಯಲ್ಲಿ ಇಡ್ಬೇಕಾಗತ್ತೆ. ಊದ್ಬತ್ತಿ ಬೆಳಗಿರ್ತೀರಾ, ಅದನ್ನ ತಗೊಂಡ್ ಹೋಗಿ ತುಳಸಿ ಗಿಡಕ್ಕೆ ದಯವಿಟ್ಟು ಸಿಗಿಸ್ಬೇಡಿ, ಬೇರೆ ಯಾವ್ದಾದ್ರೂ ಪಾಟಲ್ಲಿ ಸಿಗಿಸ್ಬಹುದು. ಹಾಗೆ ತುಪ್ಪದ ಬತ್ತಿಗಳನ್ನ ಇಟ್ಟು ಕೆಂಪಾರತಿ ಮಾಡುವಂಥದ್ದು ಈ ಥರದ್ದೆಲ್ಲ ಏನು ಕೂಡ ಮಾಡಬಾರ್ದು. ಇದು ಯಾವುದೇ ಶಾಸ್ತ್ರದ ಪ್ರಕಾರನೂ ಕೂಡ ಹೇಳಿಲ್ಲ. ಒಂದು ವೇಳೆ ಕೆಂಪು ನೀರಿನ ಆರತಿ ಮಾಡಬೇಕು ಅಂತ ಇದ್ರೆ ಒಂದ್ ತಟ್ಟೆಗೆ ಸ್ವಲ್ಪ ನೀರು ಹಾಕೊಂಡು ಸ್ವಲ್ಪ ಅರಿಶಿನ ಪುಡಿ, ಒಂದ್ ಸ್ವಲ್ಪ ಸುಣ್ಣ ಹಾಕಿ ಅದನ್ನ ಕಲಿಸ್ಕೊಂಡು ಹಾಗೇನೆ ಆರತಿ ಮಾಡಿ ಅದನ್ನ ಹೊರಗಡೆ ತಗೊಂಡೋಗಿ ಚೆಲ್ಲಬೇಕು. ಇದು ಒಂದು ದೃಷ್ಟಿ ತೆಗೆಯುವಂತ ಪ್ರಕ್ರಿಯೆ ಕೂಡ ಆಗಿರುತ್ತೆ. ಆದ್ರೆ ತುಪ್ಪದ ಬತ್ತಿಗಳನ್ನ ಹಚ್ಕೊಂಡು ಅದ್ರ ಸಮೇತ ನಾವು ದೇವ್ರಿಗೆ ಹೇಗೆ ಆರತಿ ಮಾಡ್ತೀವೋ ಆ ರೀತಿ ಮಾತ್ರ ಮಾಡಕ್ ಹೋಗ್ಬಾರ್ದು. ಗಂಡನ ಪಾದಗಳನ್ನ ತೊಳೆದು ಅರಿಶಿನ ಕುಂಕುಮ ಅಕ್ಷತೆಯನ್ನ ಇಟ್ಟು ಒಂದ್ ಸ್ವಲ್ಪ ಮಲ್ಲಿಗೆ ಹೂವು ಅಥವಾ ತುಂಬೆ ಹೂವನ್ನ ಹಾಕಿ ಅವ್ರ ಕೈಗೆ ವ್ರತದ ದಾರನ ಕಟ್ಟಿ ಅವರ ಕೈಗೆ ಅಕ್ಷತೆಯನ್ನ ಕೊಟ್ಟು ಅವರ ಪಾದಗಳಿಗೆ ನಮಸ್ಕಾರ ಮಾಡಿ ಅಕ್ಷತೆಯನ್ನ ತಲೆ ಮೇಲೆ ಹಾಕಿಸ್ಕೋಬೇಕು. ಹಾಗೆ ಗಂಡನು ಕೂಡ ಹೆಂಡತಿ ಹಣೆಗೆ ಕುಂಕುಮ ಹಚ್ಚಿ ಹೂ ಮುಡಿಸಿ ಆಶೀರ್ವಾದನ ಮಾಡ್ತಾರೆ. ಆ ನಂತರ ದೇವರಿಗೆ ಇಟ್ಟಿರುವಂತ ನೈವೇದ್ಯ ನೀವು ಏನ್ ಇಟ್ಟಿರ್ತೀರಾ ಆ ದಿನ ಸಿಹಿ ಪದಾರ್ಥ ಪಾಯಸ ಮಾಡಿರ್ತೀರಾ ಅಥವಾ ನೀವು ಏನೇ ನೈವೇದ್ಯಕ್ಕೆ ಇಟ್ಟಿದ್ರು ಸರಿ ಅದನ್ನ ಅವ್ರಿಗೂ ಕೊಟ್ಟು ನೀವು ತಿಂದು ಮನೆಯವರೆಲ್ಲರೂ ಕೂಡ ಪ್ರಸಾದವನ್ನ ತಗೋಬೇಕು. ಇದು ಆ, ಭೀಮನ ಅಮಾವಾಸ್ಯೆ ದಿನ ಮನೆಯಲ್ಲಿ ಜ್ಯೋತಿರ್ಭೀಮೇಶ್ವರ ವ್ರತವನ್ನ ಮಾಡಿ ಗಂಡನ ಪಾದ ಪೂಜೆ ಮಾಡುವಂತ ವಿಧಾನ. ಇನ್ನು ಮಿಕ್ಕಿದೆಲ್ಲ ಆಚರಣೆ ಕೂಡ ಒಬ್ಬರನ್ನ ನೋಡಿ ಒಬ್ರು ಕಲಿಯುವಂಥದ್ದು. ಇದರಲ್ಲೆಲ್ಲ ತಪ್ಪೇನೂ ಇಲ್ಲ. ಆದ್ರೆ ದೇವರ ಪೂಜೆಗೆ ಮತ್ತೆ ಗಂಡನ ಪಾದ ಪೂಜೆಗೆ ನೀವು ಆ, ದೇವರ ಪೂಜೆಗೆ ಬಳಸಿರುವಂತ ವಸ್ತುಗಳನ್ನ ಗಂಡನ ಪಾದ ಪೂಜೆಗೆ ದಯವಿಟ್ಟು ಬಳಸಬಾರ್ದು. ಅಕಸ್ಮಾತ್ ಬಳಸಿದ್ರು ಕೂಡ ಮತ್ತೆ ಅದನ್ನ ದೇವರ ಪೂಜೆಗೆ ಬಳಸೋ ಹಾಗಿಲ್ಲ. ಹಾಗಾಗಿ ಈ ತಪ್ಪುಗಳನ್ನ ದಯವಿಟ್ಟು ಮಾಡಬೇಡಿ. ಇಂಥದನ್ನೆಲ್ಲ ಗಮನಿಸ್ಕೊಂಡು ನಿಮ್ಮ ಗಂಡನ ಪಾದ ಪೂಜೆಯನ್ನ ಮಾಡಿ ಏಳೇಳು ಜನ್ಮಕ್ಕೂ ಇವರೇ ಪತಿಯಾಗಿ ಸಿಗಲಿ ಅಂತ ಬೇಡ್ಕೊಳ್ಳಿ. ಗಂಡನ ಆಯಸ್ಸು ಆರೋಗ್ಯ ಹೆಚ್ಚಾಗ್ಬೇಕು, ಅವರ ಪ್ರತಿಯೊಂದು ಕೆಲಸದಲ್ಲೂ ಯಶಸ್ಸು ಸಿಗಬೇಕು ಅಂತ ಕೇಳ್ಕೊಳ್ತಾ ಭೀಮನ ಅಮಾವಾಸ್ಯೆಯನ್ನ ಆಚರಣೆ ಮಾಡಿ ಅಂತ ಹೇಳ್ತಾ ಇನ್ನಷ್ಟು ಮಾಹಿತಿ ಜೊತೆಗೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಹೋಗ್ಬರ್ಲಾ?